ಸಂತೆಬೆನ್ನೂರು ನಾಡ ಕಚೇರಿ ಉಪ ತಹಶೀಲ್ದಾರ್ ಇವರನ್ನ ಹುಡುಕಿಕೊಡಿ ಗ್ರಾಮಸ್ಥರಿಂದ ಆಗ್ರಹ. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ನಾಡ ಕಚೇರಿ ಉಪ ತಹಶೀಲ್ದಾರ್ ಆರ್ ಶಾಂತಕುಮಾರ್ ಇವರು ಕಚೇರಿಗೆ ಬರುವ ಸಮಯ ಹತ್ತುವರೆ ಆದರೂ ಇವರು ಕಚೇರಿಗೆ ಬರುವ ವೇಳೆಗೆ ಸಾರ್ವಜನಿಕರಿಗೆ ಗೊತ್ತಿಲ್ಲ. ಯಾಕೆಂದ್ರೆ ಸಾರ್ವಜನಿಕರು ತಮ್ಮ ಕೆಲಸಗಳಿಗಾಗಿ ಕಚೇರಿಗೆ ಸರಿಯಾದ ಸಮಯಕ್ಕೆ ಬಂದರೂ ಇವರು ಕಚೇರಿಯಲ್ಲಿ ಇವರ ಜಾಗದಲ್ಲಿ ಪತ್ತೆ ಇರುವುದಿಲ್ಲ. ಇವರಿಗೆ ಇಷ್ಟ ಬಂದಾಗ ಬರುವುದು, ಹಾಗೆಯೇ ಕಚೇರಿಯಲ್ಲಿ ಯಾವುದೇ ಉಪಕರಣಗಳು ದುರಸ್ತಿಗೆ ಬಂದ್ರೆ ಅದರ ಬಗ್ಗೆ ಗಮನ ಹರಿಸದೇ ಇರ್ತಾರೆ. ಆದ್ರಿಂದ ಇಲ್ಲಿ ಸಾರ್ವಜನಿಕರ ಯಾವುದೇ ಕೆಲಸಗಳಾಗ್ಲಿ ಕುಂದು ಕೊರತೆಗಳನ್ನಾಗ್ಲಿ ಆಲಿಸುವ ಗೋಜಿಗೆ ಇವರು ಸಮಯವಿಲ್ಲ. ಆದ್ರಿಂದ ಇವರನ್ನ ಬೇರೆ ವರ್ಗಾಯಿಸಿ ಇಲ್ಲಿಗೆ ಸಾರ್ವಜನಿಕರಿಗೆ ಸ್ಪಂದನೆ ನೀಡುವ ಅಧಿಕಾರಿಯನ್ನ ನೇಮಿಸಬೇಕು ಎಂದು ಸಾರ್ವಜನಿಕರು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ಮಾನ್ಯ ತಾಲೂಕು ಶಾಸಕರಿಗೆ ಮನವಿಯನ್ನ ಮಾಡಿದ್ದಾರೆ. ಅಲ್ಲಿನ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಬೇಕಾಗಿರುವುದಿಲ್ಲ ಎಂದು ಸಂತೆಬೆನ್ನೂರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಷಮ್ ಖಾನ್ ಅಹಮದ್ ಮತ್ತು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. Arun Kumar Kulenur, N K S T V four, Channagiri.
Sir ಮಾತಾಡಿದ್ರು ಈಗ ಜಸ್ಟ್. ಈಗ ಮತ್ತೆ ಡೈಲಿ ಬರ್ತಾ ಇರೋದಕ್ಕೆ ಇಲ್ಲಿ ಈಚೆ ಫೋಟೋ ಹಾಕಿಲ್ಲ ಅಂತಂದ್ರು, ಅದಕ್ಕೋಸ್ಕರ ಆಯಿತು ಅಂತ ಹೇಳಿ. ಈಗ ಇಲ್ಲಿ ಬಂದು ಕೂತ್ಕೊಳ್ಳೋದೇ ಕೆಲಸ, ಫೈಲ್ಗಳು ಅಟೆಂಡ್ ಮಾಡ್ತೀವಿ, ಪೇಪರ್ಸ್ಗಳು ಎಲ್ಲ ಅಪ್ಲೋಡ್ ಕೊಡ್ತಾ ಇರ್ತೀವಿ. ಒಂದು ಫೋಟೋ ಆದ್ರೆ ಏನು ಸಮಸ್ಯೆ ಇಲ್ಲ, ಫೋಟೋ ಹಾಕ್ತೀವಿ. ಸಾಹೇಬ್ರಿಗೆ ಹೇಳಿದ್ದಾರೆ, ಫೋಟೋ ಹಾಕ್ತೀವಿ.
ಪ್ರಿಂಟ್ರ್ ಕೆಟ್ಟೋಗಿ ಎಷ್ಟು ದಿನ ಆಯಿತು ಸರ್ ನಿಮ್ಮದು ಪ್ರಿಂಟ್ರು ಇಲ್ಲಿ?
ಇಲ್ಲ, ಫ್ರಂಟ್ ನಿನ್ನೆ ಕೆಟ್ಟೋಗಿರೋದು.
ಸರ್ ನಿನ್ನೆ ಅಲ್ಲ ಸರ್, ಮೂರು ದಿನ ಆಗಿದೆ.
ಮೂರು ಮೂರು ಸರ್, ಈಗ ಒಂದು ಮಿನಿಟು
ನೀವು ನಿನ್ನೆ ಅಂತ ಹೇಳ್ತಿರಲ್ಲ ಸರ್. ಸರ್ ನಾನು ಮೂರು ದಿನ ಆಯ್ತು ಬಂದು, ಒಂದು ವಂಶವೃಕ್ಷ ಕೊಡೋಕ್ಕೆ ಮೂರು ದಿನ ಆಯಿತು.
ನಾವು ಆಲ್ಟರ್ನೇಟ್ ಆಲ್ಟರ್ನೇಟ್ ಈ ಕಡೆದು ಆಧಾರ್ ಮತ್ತೆ ಸೆಟ್ ಮಾಡ್ಕೊಂಡ್ವಿ, ಆಧಾರ್ ಮತ್ತೆ ಸೆಟ್ ಮಾಡ್ಕೊಂಡ್ವಿ, ಮತ್ತೆ ಕಂಟಿನ್ಯೂ ಆಯಿತು, ಮತ್ತೆ ಪ್ರಾಬ್ಲಮ್ ಮತ್ತೆ ಕಂಟಿನ್ಯೂ ಆಯಿತು.
ಹಾಂ
ಸ್ವಲ್ಪ ಹೊತ್ತು ರೆಡಿ ಎಚ್ ಆರ್ ಸಿ ಇವ್ರ ಕಡೆಯಿಂದ ಕರೆಸಿ ರೆಡಿ ಮಾಡಿಸಿದ್ವಿ, ಮತ್ತೆ ಸಿಸ್ಟಮ್ ಅದೇ ಪ್ರಾಬ್ಲಮ್ ಆಯಿತು.
ಹಾಂ ಹಾಂ ಹಾಂ
ಅದಕ್ಕೆ ಇವತ್ತು ಬೆಳಗ್ಗೆ ಹೋಗಿ ಕೊಟ್ಟಿದ್ದಾರೆ, ಇವತ್ತು ಬೆಳಗ್ಗೆ ಹೋಗಿ ಕೊಟ್ಟಿದ್ದಾರೆ. ನಾವು ಆ ಥರ ಸಮಸ್ಯೆಗಳಿತ್ತಂದ್ರೆ ಈ ಕಡೆ ಆಧಾರ್ದು ಇರುತ್ತಲ್ಲ, ಆಧಾರ್ದು ತಕ್ಕೊಂಡು
ಹಾಂ ಇವತ್ತು ಎಷ್ಟು ಜನ ವಾಪಸ್ ಹೋದ್ರು ಗೊತ್ತಾ ಸರ್? ನಾನು ಬೆಳಗ್ಗೆ ಬಂದ ಬಂದವ್ರು ಇವತ್ತು ಬೆಳಗ್ಗೆ ಯಾವುದಕ್ಕೆ ಆಗಿರಲಿ ಕೇಳ್ರಿ ಅಣ್ಣನೇ, ಏನು ಎಷ್ಟು ಜನ ಬಂದು ಹೋದ್ರಣ್ಣ?
ಯಾವುದಕ್ಕೆ
ನೀವು ಬೆಳಗ್ಗೆ ಬಂದೇ ಇಲ್ಲ, ಬಂದಿದ್ದೀನಿ ಅಂತ ಹೇಳ್ತೀರಾ.
ಅಲ್ಲ
ಹತ್ತುವರೆಗೆ ನೀವು ಬಂದೇ ಇಲ್ಲ ಇಲ್ಲಿ, ಹತ್ತುವರೆಗೆ ನೀವು ಇಲ್ಲೇ ಇಲ್ಲ. ಏನಣ್ಣ ನಾನು ಬಂದಿದ್ದ ಟೈಮ್ ಎಷ್ಟಣ್ಣ? ನೀವೇ ಇದ್ರಲ್ಲ, ಬಂದಿದ್ದೀನಿ ಅಂತ ಹೇಳ್ತೀರಾ. ನೀವು ಸಂಜೆ ಹೋಗೋದು ನಾಲ್ಕು ಗಂಟೆ, ನೀವು ಯಾವ ಬಸ್ಸಿಗೆ ಹೋಗ್ತೀರಾ ಎಲ್ಲ ವಾಚ್ ಮಾಡಿದ್ದೀನಿ ನಾನು. ಹೇಳ್ತೀರಾ ಆರು ಗಂಟೆ ತನಕ ಇರ್ತೀನಿ ಅಂತ ಹೇಳ್ತೀರಾ. ಆರು ಗಂಟೆದು ಎಲ್ಲಿದೆ ಕೊಡಿ ಸರ್, ನಿಮ್ಮ ಜಿ ಪಿ ಎಸ್ ಫೋಟೋ ಎಲ್ಲಿದೆ ಕೊಡಿ.
ಸರ್, ಈಗ ಇಲ್ಲಿಂದ ಈಚೆ ಈಗ ಸಾಹೇಬರು ಮಾತಾಡಿದ್ರಲ್ಲ, ಈಗ ಈಗ ಈ ಥರ ಇದ್ಮೇಲೆ ನೀವು ಡೈಲಿ ಒಂದು ಫೋಟೋ ಹಾಕಿ ಅಂತ ಹೇಳಿದ್ದಾರೆ.
ಹಾಂ ಹ್ಞೂ ಹಾಂ
ಡೈಲಿ ಫೋ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ಮೇಲೆ ಮತ್ತೊಂದು ಫೋಟೋ ಏನು ಸಮಸ್ಯೆ ಅನ್ನಲ್ಲ, ಇಲ್ಲಿಂದ ಈಚೆ ನೀವು ಹಾಕಿ ಅಂತ ಹೇಳಿದ್ರೆ ಆಯ್ತು ಅಂತ ಹೇಳಿ ಹೇಳಿದ್ರು. ನಂತರ ನೀವು ಬೇಕಾದ್ರೆ ಮಾಹಿತಿ ತಿಳ್ಕೊಳ್ಳಿ, ಕಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಗ್ರೂಪಿಗೆ, ಸಾಹೇಬರ ಗ್ರೂಪಿಗೆ ಹಾಕ್ತೀನಿ ಡೈಲಿ. ನಾವು ಮತ್ತು ಸಂಜೆ ಬಿಡುವಾಗಲೂ ಒಂದು ಒಂದು ಫೋಟೋ ಹಾಕ್ಬಿಡ್ತೀವಿ ಇಲ್ಲಿಂದ ಈಚೆ.
ಈಗ ಸಾಹೇಬ್ರು ಹೇಳ್ತಾರೆ ಅಂದ್ರೆ ಇಲ್ಲಿ ತನಕ ಏನಾಗಿದೆ ಅಂತ ಮಾಡ್ಬಿಟ್ಟಿದ್ದಾರೆ.
ಇಲ್ಲ, ಹಿಂದೆ ಮಂಜುನಾಥ್ ಇದ್ದಾಗ ಕರೆಕ್ಟಾಗಿ ನಡೆಸ್ಕೊಂಡು ಹೋಯ್ತು ಆಫೀಸು. ಇವ್ರು ಬರಕತ್ತಿದ್ಮೇಲೆ ಇಲ್ಲಿ ಒಂಥರ ಹೆಂಗಾಗಿದೆ ಅಂದರೆ ಹೇಳೋರಿಲ್ಲ ಕೇಳೋರಿಲ್ಲ, ಹಂಗಾಗ್ಬಿಟ್ಟಿದೆ ಆಫೀಸ್.
ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಏ ವರ್ಷ ಅಲ್ಲ ಮೂರು ತಿಂಗಳ, ವರ್ಷ ಅಲ್ಲ ಮೂರು ತಿಂಗಳು.
ಮೂರು ತಿಂಗಳು ಮೂರು ತಿಂಗಳಾಗಿದೆ. ಇವರು ಒಬ್ರಣೆಗಿದ್ರು, ಇವ್ರದ್ದು ಏನಾಯಿತು ಅಂತ ಹೇಳ್ಬಿಟ್ಟು ನಾನೇ ಇದು ಮಾಡಿಸಿ ಕೇಳಿದ್ರೆ ಅವರಿಗೆ ಕಾಂಪ್ರಮೈಸ್ ಇದು ಮಾಡಿ ನಾನೇ ಅವ್ರಿಗೆ ಬೇರೆ ಕಡೆ ಅವರಿಗೆ ಇದೇ ಇರಲಿಲ್ಲ, ಇದು ಮಾಡಿಸ್ಕೊಟ್ಟೆ. ಈಗ ಮಾಹಿತಿ ಕೊಡೋದೇ ಕರೆಕ್ಟಾಗಿ ಕೊಡ್ತಿಲ್ಲ. ಇಲ್ಲ, ಹತ್ತು ಗಂಟೆಗೆ ಬಂದ್ಬಿಡುತ್ತೆ, ಹತ್ತು ಗಂಟೆಗೆ ಬಂದು ತಮ್ಮ ಕೊಟ್ಟೆ ಬಿಡುತ್ತೆ ಅಂತ ಹೇಳ್ತಾರೆ. ಎಲ್ಲಿ ಕೊಟ್ಟರೆ ಹತ್ತು ಗಂಟೆಗೆ ತಮ್ಮು?
ಸಾಕ್ಷಿ ಸಮೇತ ಬರ್ಬೇಕಾ?
ಅಲ್ಲ, ಸಾಕ್ಷಿ ಅಂತಲ್ಲ ಸರ್ ನೋಡಿ.
ನಾವು ನಾ ನೋಡ್ರಿ, ಸುಮ್ ಸುಮ್ಮನೆ ಅರುಣ್ ಕುಮಾರ್ ಅವರೇ, ನಮ್ಗೆ ಇದರಲ್ಲಿ ಏನಿಲ್ಲ, ಇದರಲ್ಲಿ ಸಬ್ಜೆಕ್ಟ್ ಈಗ ನೋಡಿ ಫೈಲ್ಗಳು ಬಂದವೆ, ಯಾರೋ ಪಬ್ಲಿಕ್ ಯಾರು ಇದಾರೆ ನೋಡಿ, ನಾವು ವರ್ಕ್ ಮಾಡ್ತಾ ಇರ್ತೀವಿ, ವರ್ಕ್ ಮಾಡ್ತಾ ಇರ್ತೀವಿ.
ಹ್ಞೂ, ಅಲ್ಲ, ಪಬ್ಲಿಕ್ ಇರಲಿ ಬಿಡಿ ಸರ್. ಆ ಪ್ರಿಂಟ್ರ್ ಎಷ್ಟು ದಿನ ಆಯ್ತು ಕೆಟ್ಟೋಗಿ ಪ್ರಿಂಟ್ರು?
ಯಾವುದು ಏ ಇನ್ನು ನಿನ್ನೆ ಇನ್ನು ಕೆಟ್ಟೋಗಿದೆ
ನಿನ್ನೆ ಅಲ್ಲ ಸರ್, ನಾನು ಇವತ್ತು ಮೂರು ನಾಲ್ಕು ಸತಿ ಬಂದಿರೋದು, ನಾಲ್ಕನೇ ಸತಿ ಬಂದಿರೋದು.
ನೋಡ್ರಿ. ನೀವು ಒಂದ್ ಮಾತು ಹೇಳಿಲ್ಲ, ಸುಮ್ ಸುಮ್ನೆ ನಾಲ್ಕು ಸರಿ ಅಂತಲ್ಲ, ಇವತ್ತು ಕೆಟ್ಟ ಇವತ್ತು ನಿನ್ನೆ ಪ್ರಾಬ್ಲಮ್ ಆಗಿರೋದು, ನಿನ್ನೆ ಬೆಳಿಗ್ಗೆ ಪ್ರಾಬ್ಲಮ್ ಆಗಿರೋದು, ನಿನ್ನೆ ಬೆಳಿಗ್ಗೆ ಪ್ರಾಬ್ಲಮ್ ಆಗಿರೋದು, ಇವತ್ತು ಎತ್ಕೊಂಡು ಹೋಗಿದ್ದಾರೆ ಎಲ್ಲಿ ದಾವಣಗೆರೆಗೆ ಎತ್ಕೊಂಡು ಹೋಗಿ ರಿಪೇರಿಗೆ ಕೊಟ್ಬಿಟ್ಟು ಬಂದಿದ್ದಾರೆ. ಮತ್ತೆ ರಿಪೇರಿ ಇಲ್ಲಿ ಸಿಕ್ಕದಿಲ್ಲ, ಇಲ್ಲಿ ಎಲ್ಲೆಲ್ಲಿ ದಾವಣಗೆರೆ ಸಂತೆಬೆನ್ನೂರಿಗೆ ಟೆಕ್ನಿಷಿಯನ್ಸ್ ಎಲ್ಲಿರ್ತಾರೆ ರಿಪೇರಿಗೆ ಸಿಕ್ಕದಿಲ್ಲ, ದಾವಣಗೆರೆಗೆ ತಗೊಂಡು ಹೋಗ್ಬೇಕು. ಎತ್ಕೊಂಡು ಹೋಗೋದೊಂದು ದಿವಸ, ಮತ್ತೆ ಅಲ್ಲಿ ಒನ್ ಡೇ ಅವರು ಟೈಮ್ ಕೇಳ್ತಾರೆ, ಮತ್ತೆ ತಗೊಂಬಂದು ಇದು ಮಾಡಬೇಕು ಅಲ್ವಾ? ನಿಮಗೆ ಮಾಹಿತಿ ಇರುತ್ತೆ. ಇಲ್ಲಿ ನಮ್ಮ ಲೋಕಲೈಟ್ಸ್ ಅಲ್ಲಿ ಎಲ್ಲಿರ್ತಾರೆ ಹೇಳಿ?
ಹಿಂದೆ ಮಂಜುನಾಥ್ ಸರ್ ಇದ್ದಾಗ.